ಬಹುಜನ ಸುಖಾಯ ಬಹುಜನ ಹಿತಾಯ. GanakaRanga ರಿಜಿಸ್ಟರ್ Dharwad. ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ಪರ್ಧೆಗಾಗಿ ಪ್ರಸಂಗಗಳು. ಶೀರ್ಷಿಕೆ: ಕಾನೂನಿನ ನಾಲೇಜ್ ಇಲ್ಲದ ಹಾಫ್ ಬುದ್ಧಿ. ಹಾಸ್ಯ ಪ್ರಧಾನ ಕತೆ, ಸತ್ಯ ಘಟನೆ. ಬರೆದವರು ಶ್ರೀಮತಿ ಪಾರ್ವತಿದೇವಿ ಎಂ. ತುಪ್ಪದ, ಬೆಳಗಾವಿ. ತಿಮ್ಮಣ್ಣ ಕನ್ಯಾ ನೋಡಾಕ ಹೋಗ್ಯಾನು ಅಂದಳು ಬಸಮ್ಮ. ಯವ್ವಾ ಬೇ, ಇನ್ನು ಕನ್ಯೆ ನೋಡಾಕ ಹೋಗುದು ಬ್ಯಾಡ. ಮೊನ್ನೆ ಆ ಏಜೆಂಟ ಕರ್ಕೊಂಡ್ ಹೋಗಿದ್ನಲ್ಲ, ಆ ಗೌಡ ಹೆಂಗ ಅಸಹ್ಯ ಮಾಡಿ ಕಳಿಸಿದ್ದ ಮರ್ತಿ ಏನ್? ಮನ್ಯಾಗ ಮಗಳನ್ನಿಟ್ಕೊಂಡ ಮನ್ಯಾಗ ಮಗಳಿಲ್ಲ, ಎದ್ ಹೋಗ್ರಿ ಅಂದ ಗೌಡ. ನೀನ ಏನ ತಿಡ್ ತಿಮ್ಮ್ಯಾ ಅಂತ ಕರಿತಾರಂತ. ಆಮ್ಯಾಗ ಗೊತ್ತಾತು, ನಿನ್ನಂತವ್ರಿಗೆ ಯಾರು ಹೆಣ್ಣು ಕೊಡ್ತಾರೋ, ಪಾದದಾಗಿನ ಧೂಳು ತೋರ್ಸಂಗಿಲ್ಲ ಅಂದ. ಒಕ್ಕಲಿಗ ಯಾರು ಹೆಣ್ಣು ಕೊಡ್ತಾರ ಅಂದ ಗೌಡ. ಒಕ್ಕಲಿಗರಿಗೆ ಯಾರು ಹೆಣ್ಣು ಕೊಡ್ತಾರ ಅಂದ ಗೌಡ. ನಾ ಸನ್ಯಾಸಿ ನಾನು ಸನ್ಯಾಸಿ ಆಗ್ತೇನೆ, ಆದ್ರ ನಂಗೆ ಮದ್ವಿ ಬ್ಯಾಡ ಅಂತ ತಿಡ್ಡ ತಿಡ್ಡ ಹಿಡ್ಕೊಂಡು ಕುಂತ ತಿಮ್ಮ್ಯ. ಬಸಮ್ಮ, ಅಲ್ಲ ಮಗನ, ನಿಂಗೆ ಏನು ಕಡಿಮೆ ಆಗೈತಿ? ನೂರು ಎಕರೆ ಜಾಮೀನ್ದಾರ, ಆಳ ಕಾಳ ತುಂಬ್ಯಾವ ಮನ್ಯಾಗ, ಬ್ಯಾಡಪ್ಪ ಹಿಂಗ ಅನ್ಬ್ಯಾಡ ಅಂದಳು ಬಸಮ್ಮ. ಸಿಟ್ಟು ಬಂದು ತಿಮ್ಮಪ್ಪ ಎದ್ದು ಹೋದ. ತಿಮ್ಮಪ್ಪನ ಅಕ್ಕ ಮಗಳನ್ನು ಕೊಡಲು ತುದಿಗಾಲ ಮ್ಯಾಲೆ ನಿಂತಾಳ. ಕೋಡಿ ತಿಮ್ಮ್ಯ ಒಲ್ಲೆ ಒಲ್ಲೆ ಅಂತಾನಪ್ಪ ದೇವ್ರ, ನಾ ಹೆಂಗೆ ಮಾಡ್ಲಪ್ಪ ದೇವ್ರ ಅಂತ ಬಸಮ್ಮ ಮನದಾಗ ಮರಗಿದ್ಲು. ಮರುದಿನ ಮತ್ತೊಂದು ಒಗೆತನ ತಂದ ಏಜೆಂಟ್. ಅವ್ರಿಗೆ ಏನು ಹೇಳ್ಕೊಂಡು ಕರ್ಕೊಂಡು ಬಂದಿದ್ನೋ ಏನೋ ದೇವರಿಗೆ ಗೊತ್ತು. ಹೆಣ್ಣು ತೋರ್ಸೋಕ್ಕಿಂತ ಮುಂಚೆನೆ ಹುಡುಗಿ ಅಣ್ಣ ಅತ್ತಿಗೆನ ಕರ್ಕೊಂಡು ಬಂದಿದ್ದ. ಮನಿ ನೋಡಿ ಗಾಬಾದು. ಯವ್ವ, ಎಂಥ ವಾಡೆ ಐತಿ ಅಂದ್ರು ಹುಡುಗಿ ವೈನಿ. ನೂರು ಎಕರೆ ಹೊಲ, ಒಬ್ಬ ಮಗ, ಯಾರಿಗುಂಟು ಯಾರಿಗಿಲ್ಲ ಅಂತ ಬಾಯಾಗ ಜೊಲ್ ಸುರಿಸಿದ್ರು ಹುಡುಗಿ ಅಣ್ಣ ಅತ್ತಿಗೆ. ಯಾರು ಬಂದಾರ ಸೀನ್ಯಾ ಅಂತ ಕೇಳಿದ್ಲು ಗೌಡ್ತಿ ಬಸಮ್ಮ. ಮದ್ವಿ ಏಜೆಂಟ ಯಾರನ್ನ ಕರ್ಕೊಂಡು ಬಂದಾನ ಅಂದ ಆಳ್ ಮನುಷ್ಯ. ಬಾರಪ್ಪ ಒಳಗ ಅಂತ ಕರೆದ್ಲು, ವಿಚಾರಿಸಿದ್ಲು. ಇವರು ಹೆಣ್ಣು ಕೊಡಾಕ ಒಪ್ಕೊಂಡಾರ ಗೌಡ್ತಿ, ತಂದಿ ಸತ್ತ ಮಗಳು, ಬಡವರು ಅಂದ ಏಜೆಂಟ. ಆಯ್ತಪ್ಪ, ನನ್ನ ಮಗ ಬಂದ ಮೇಲೆ ವಿಚಾರ ಮಾಡ್ತೀನಿ, ಫೋಟೋ ಮಾಹಿತಿ ಕೊಟ್ಟು ಹೋಗ್ರಿ, ಮನಿ ಜರ ಅವ್ರಿಗೆ ತೋರಿಸು, ಚಾ ಅವಲಕ್ಕಿ ತಿಂದು ಹೋಗ್ರಿ ಅಂದ್ಲು ಬಸಮ್ಮ.
ಆಯ್ತು, ಹಂಗು ಹಿಂಗು ತಿಮ್ಮನ ಮದುವೆ ಆಯ್ತು. ಹೊಸಮಲ್ಗಿತ್ತಿ ಬಂದಳು. ಪ್ರಥಮ ರಾತ್ರಿ ಸುನೀತಾ ಬೆಡ್ರೂಮ್ ಕಣ್ಣಾಡಿಸಿ ನೋಡಿದಳು. ನಾಲ್ಕು ಗೋಡೆ ತುಂಬ ಪುಸ್ತಕಗಳು, ದೊಡ್ಡ ದೊಡ್ಡ ಪುಸ್ತಕ. ಒಂದೊಂದೇ ಚೆಕ್ ಮಾಡಿದಳು. ಅದರೊಳಗಿಂದ ಮಾರ್ಕಸ್ ಕಾರ್ಡ್ ಕೆಳಗೆ ಬಿದ್ದು ನೋಡಿ ಮತ್ತ ಅದರೊಳಗೆ ಇಟ್ಲು. ಒಳಗೆ ಬಂದ ತಿಮ್ಮ ಸುನೀತಾ ನೋಡಿದ. ಮೋತಿ ಗಂಟು ಹಾಕೊಂಡು ಕುಂತಿದ್ದಳು. ಯಾಕ ಹಿಂಗ್ಯಾಕ ಅಂದ ತಿಮ್ಮ. ನಿಮ್ದು ಶಿಕ್ಷಣ ಏನಾಗೈತಿ ಅಂದ್ಲು. ಮೂರು ವರ್ಷ ಬಿ ಎ ಕಲಿಯಲು ಹೋದೆ, ಎರಡು ವರ್ಷ ಪಾಸ್ ಆದೆ. ಮೂರನೇ ವರ್ಷ ಲಾಸ್ಟ್ ಪೇಪರ್ ಇದ್ದ ದಿನ ನನ್ನಪ್ಪ ಸತ್ತ, ಶಿಕ್ಷಣ ಬಿಟ್ಟೆ ಅಂದ. ಹೊಲದ ದೇಖರೇಖೆ ನೋಡೋರು ಯಾರೂ ಇಲ್ಲ ಅಂದ ಮೇಲೆ ಬಿಡಾಕ ಬೇಕಾತು ಅಂದ. ಅಯ್ಯ, ಏಜೆಂಟ ಏನೇನೋ ಭಾರಿ ಭಾರಿ ಹೇಳಿ ನನ್ನ ಒಪ್ಪಿಸಿ ಮದ್ವೆ ಮಾಡಿದ. ನಾ ಮೋಸ ಹೋದೆ, ನಾ ಮೋಸ ಹೋದೆ, ನಾ ಇಂಜಿನಿಯರ್ ಕಲ್ತೀನಿ, ನಾ ಇಂಜಿನಿಯರ್ ಕಲ್ತೀನಿ ಅಂತ ಬಾಯ್ ಬಾಯ್ ಬಡ್ಕೊಂಡಳು ಸುನೀತಾ. ಏ ಏ ಸಾವಕಾಶ ಮಾತಾಡ, ನಿನ್ನ ಇಂಜಿನಿಯರ್ಕ ಐದು ಸಾವಿರ ರೂಪಾಯಿ ಪಗಾರ ಕೊಡೋದಿಲ್ಲ ಸಿಟಿದೂರಾಗ ಅಂದ ತಿಮ್ಮ. ಅದು ಮೆಕ್ಯಾನಿಕ್ ಡಿಪ್ಲೊಮಾ ಇಂಜಿನಿಯರಿಂಗ್ಕ ಐದು ಸಾವಿರ ರೂಪಾಯಿ ಖಾಸಗಿ ಕಚೇರಿ ಒಳಗೆ ಐದು ಸಾವಿರ ರೂಪಾಯಿ ಕೊಡೋದಿಲ್ಲ ಅಂದ ತಿಮ್ಮ. ಅಯ್ಯ, ಅದಕ್ಕೆ ನಿಂಗೆ ತಿಡ್ ತಿಮ್ಮೆ ಅಂತಾರ ಅಂತ ಈಗ ಗೊತ್ತಾತು. ದೂರ ಸರಿ, ನನ್ನ ಸಮೀಪಕ್ಕೆ ಬಂದ್ರೆ ಈ ಹಣ್ಣು ಕತ್ತರಿಸೋ ಬದಲು ನನ್ನ ಕೈ ಕತ್ತರಿಸ್ಕೋತೀನಿ ಅಂದಳು. ಗ್ರಹಚಾರ ಈಗ ಶುರು ಆಯಿತು ಅಂತ ಹಾಸಿಗೆ ಹಿಡ್ಕೊಂಡು ದೂರ ಮಲಗಿದ ತಿಮ್ಮ. ಹಿಂಗೆ ಒಂದು ವರ್ಷ ಕಳೀತು. ಬಸಮ್ಮಗ ಮೊಮ್ಮಗನ ನೋಡಬೇಕು ಅನ್ನೋ ಆಸೆ ಹೆಚ್ಚಾತು. ಸೊಸೆಯರ ಮನಾರ್ ಚಲುವೆ ಅದಾಳ, ಮಕ್ಳು ಯಾಕಾಗವಲು ಚಿಂತಿ ಬಸಮ್ಮಗ. ಏನೋ ಒಂದು ಕುಂಟ ನೆಪ ಮಾಡ್ಕೊಂಡು ಜಗಳ ಮಾಡಿ ತವ್ರ ಮನೆ ಸೇರಿದಳು ಸುನೀತಾ. ಕರೀಲಿಕ್ಕೆ ಹೋದ್ರ ನಿನ್ನ ಮಗ ಗಂಡ್ಸ ಅಲ್ಲ ಅಂದಳು. ನನಗೆ ಆಸ್ತಿ ಕೊಡ್ರಿ, ನನ್ನ ಬಾಳೆ ಹಾಳಾಯ್ತು ಅಂದಳು ಸುನೀತಾ. ಇವಳ ಮಾತು ಮಗನ ಮುಂದೆ ಹೇಳಿದಳು ಬಸಮ್ಮ. ಅವಳಿಗೆ ಮೊದಲು ಸೋಡಾ ಚುಟಿ ಕೊಡ್ಲಿಕ್ಕೆ ಹೇಳವ, ನನಗೆ ಹೆಂಡತಿ ಬೇಕು ಅಂದ ತಿಮ್ಮ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಳು ಸುನೀತಾ, ಗಂಡನ ಮನೆಯಲ್ಲಿ ಟಾರ್ಚರ್ ಇದೆ ಅಂತ. ಅಲ್ಲಿ ಮೌಖಿಕವಾಗಿ ಕೊಟ್ಟರೆ ತೆಗೆದುಕೊಳ್ಳಲ್ಲ ಕಂಪ್ಲೇಂಟ್ ಅಂತ ಹೇಳಿ ಕಳಿಸಿದಳು ಪಿ ಎಸ್ ಐ ಮೇಡಮ್. ಇಲ್ಲಿ ಸುನೀತಾಳಿಗೆ ಸೋಲಾಯಿತು. ನನ್ನ ಗೆಳತಿ ಮಾತು ಕೇಳಿ ಹಳ್ಳಕ್ಕೆ ಬಿದ್ದೆ ಅಂದ್ಕೊಂಡ್ಲು. ಕೋರ್ಟ್ ಮೆಟ್ಲು ಹತ್ತಿದಳು ಗಂಡನಿಗೆ ಗಂಡಸ್ತನ ಇಲ್ಲ ಎಂದು ವಾದಿಸಲು. ತಿಮ್ಮ ಕೇಳಿದ, ಯಾರು ಹೇಳಿದ್ದು ಅಂತ. ನಿನ್ನ ಅಕ್ಕನ ಗಂಡ ಹೇಳಿದ್ದು ಎಂದು ಸಾಕ್ಷ್ಯ ಹೇಳಿದಳು. ತಿಡ್ಡ ತಿಮ್ಮ, ಅವನ ಜೊತೆ ನಾ ಮಲಗಿಲ್ಲ, ಅವನಿಗೆ ಹೆಂಗೆ ಗೊತ್ತು ಅಂದ. ನೀನು ನನ್ನ ಜೊತೆ ಮಲಗಿದ್ರೆ ನಿಂಗೆ ಗೊತ್ತಾಗುತ್ತಿತ್ತು ಎಂದ. ಅಲ್ಲಿ ಇದ್ದವರೆಲ್ಲ ಬಿದ್ದು ಬಿದ್ದು ನಕ್ರು. ಇಲ್ಲಿಯೂ ಸೋಲಾಯ್ತು. ಮುಂದಿನ ಮುದ್ದತ್ತು ವರದಕ್ಷಿಣೆ ಕಿರುಕುಳ ಸೇರಿಸಿದಳು. ಏನೂ ವರದಕ್ಷಿಣೆ ತೆಗೆದುಕೊಂಡಿಲ್ಲ. ಸಾಕ್ಷ್ಯವನ್ನು ಸಾಮೂಹಿಕ ಮದುವೆಯಾಗಿದ್ದು ಸಾಕ್ಷ್ಯ ಕೊಟ್ಟ ತಿಡ್ಡ ತಿಮ್ಮ.
ಚಿತ್ರಹಿಂಸೆಯ ಅಪರಾಧ ಹೊರಿಸಿದಳು ಮುಂದಿನ ಮುದ್ದತಿಗೆ. ಕೋರ್ಟ್ ಆದೇಶ. ಮೌಖಿಕವಾಗಿ ಹೇಳಿದ್ದು ಪರಿಗಣನೆ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಚಿತ್ರಹಿಂಸೆಗೆ ದಾಖಲಾತಿ ಕೇಳಿತು. ಅಲ್ಲಿಯೂ ಸೋಲಾಯಿತು ಸುನೀತಾಳಿಗೆ. ಹೀಗೆ ಹತ್ತಾರು ವರ್ಷ ಕಳೆಯಿತು. ಮದುವೆ ಆಗಿದ್ದೇ ಲೇಟು. ಕೋರ್ಟಿನಲ್ಲಿಯೇ ಹತ್ತಾರು ವರ್ಷ ಕಳೆಯಿತು. ಹೆಂಗಪ್ಪ ಅಂದಳು ಬಸಮ್ಮ ತಾಯಿ. ಆಗ ಮಗ ಅಂದ, ಆಕಿ ಸನ್ನಿಪಾತ್ ಸುನೀತಾ, ಸ್ವಂತ ಬುದ್ಧಿ ಇಲ್ಲ, ಎಲ್ಲವೂ ಹಾಫ್ ತೆಲಿವು, ಕಲಿಸು ಮಂದಿ ಹೆಚ್ಚದಾರ. ನಂದು ನೂರು ಎಕರೆ ಜಮೀನು ಕಣ್ಣಾಗ ಚುಚ್ಚಾಕ ಹತ್ತೈತಿ. ಮಾಡ್ಲಿ ಸನ್ನಿಪಾತ್ ಸುನೀತಾ, ಅವಕ್ಕ ದಿಮ್ಮ ಬಿಡಿಸ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಗ ಹುಟ್ಟಿಲ್ಲ ನಾ ಅಂದ ತಿಡ್ಡ ತಿಮ್ಮ. ಸಾಕಾತು ಸನ್ನಿಪಾತ ಸುನೀತಾಳಿಗೆ. ಲಾಸ್ಟ್ ಮುದ್ದತ್ತು, ನಾನೇ ಗೆಲ್ಲಬೇಕೆಂಬ ಹಠ ಅವಳದು. ಒಂದು ಡಿಸಿಷನ್ ಮಾಡಿಕೊಂಡೇ ಬಂದಿದ್ದಳು ಕೋರ್ಟಿಗೆ. ಕೋರ್ಟ್ ಹೊರಗಿನ ಆವರಣದಲ್ಲಿ ಬೆಂಚ್ ಮೇಲೆ ಕುಳಿತಿದ್ದ ತಿಮ್ಮ. ಅವನ ಎದುರಿಗೆ ಟ್ರಿಮ್ ಆಗಿ ಡ್ರೆಸ್ ಮಾಡಿಕೊಂಡು ಸೇಂಟ್ ಹಾಕಿಕೊಂಡು ಒಬ್ಬ ನವತರುಣನ ಜೊತೆಗೆ ಬಂದು ಇವನ ಎದುರಿಗೆ ಕುಳಿತಳು. ನಾನು ನೀನು ಕಾಲೇಜ್ ಇದ್ದಾಗಿಂದ ಲವ್ ಮಾಡಿದ್ವಿ, ಇವತ್ತು ಸಿಕ್ಕಿನಿ, ಎಲ್ಲಿಗೆ ಹೋಗಿದ್ದಿ ಡಾರ್ಲಿಂಗ್ ಅಂದಳು. ದಿಲ್ಲಿಗೆ ಹೋಗಿದ್ದೆ, ನಿನ್ನ ನೆನಪಾಗಿ ಬಂದೆ ಅಂದ ಆ ನವತರುಣ. ಗಂಡನ ಮುಂದೆ ತಬ್ಬಿಕೊಂಡು ಲಚ ಲಚ ಅಂತ ತುಟಿಗೆ ತುಟಿಗೆ ಗಲ್ಲಕ್ಕೆ ಕಣ್ಣಿಗೆ ಹಣೆಗೆ ಮುತ್ತಿಟ್ಟು ಪ್ರೀತಿಸಿದಳು. ತಿಡ್ಡ ತಿಮ್ಮ ಇದ್ದ ಎರಡೂ ಕಣ್ಣು ಇನ್ನೂ ಒಂದಿಷ್ಟು ಅಗಲ ಮಾಡಿ ನೋಡಿ ಚಪ್ಪಾಳೆ ಹೊಡೆದು ಕ್ಯಾಕರ್ಸಿ ಉಗಿದು ಉಗುಳಿ ಮುದ್ದತ್ತಿಗೆ ಹಾಜರಾದ. ನ್ಯಾಯಾಧೀಶರು ಕೇಳಿದರು, ನಿನ್ನ ಹೆಂಡತಿ ಡೈವರ್ಸ್ ಬೇಕಂತ ಇಲ್ಲಿವರೆಗೂ ಬೇಡಿಕೆ ಇಟ್ಟಾಳ, ನಿನ್ನ ಅಭಿಪ್ರಾಯ ತಿಳಿಸು ಅಂದರು. Your honour judge Saheb, ನನ್ನ ಹೆಂಡತಿ ಸತಿ ಸಾವಿತ್ರಿ ಶಿರೋಮಣಿ. ಅವಳಲ್ಲಿ ನಾನು ಯಾವುದೇ ತಪ್ಪು ಕಂಡು ಹಿಡಿದಿಲ್ಲ. ಅವಳು ಜಾರಿಣಿಯೂ ಅಲ್ಲ. ಅವಳು ನನ್ನ ಹೆಂಡತಿ, ನನಗೆ ಬೇಕು. ನನ್ನ ರಕ್ತದ ಮಗು ನನಗೆ ಬೇಕು. ಅವಳು ಕೇಳಿದ್ದು ಎಲ್ಲ ಆ ಮಗುವಿನ ಹೆಸರಿಗೆ ಮಾಡುತ್ತೇನೆ. ಇದು ಪಿತ್ರಾರ್ಜಿತ ಆಸ್ತಿ ಇದೆ, ನನಗೆ ನನ್ನ ಹೆಂಡತಿ ಬೇಕು ಅಂದ. ಇಲ್ಲಿಗೆ ಇವನಂತೆ ನ್ಯಾಯ ದೊರಕಿತು. ಜಯ ಸಾಧಿಸಿದ. ಗೆದ್ದು ಕುಡಿಮೀಸೆಯಲ್ಲೇ ನಕ್ಕ. ಅಲ್ಲಿದ್ದ ಜನ, ಎಂಥ ಹುಚ್ಚದೀನಿ, ಆಕಿ ನಿನ್ನ ಮುಂದೆ ಮಾಡಬಾರ್ದೆಲ್ಲ ಮಾಡಿದ್ಲು, ಬೀದಿ ನಾಯಿ ಹಂಗ ನೀನು ಸತಿ ಸಾವಿತ್ರಿ ಅಂತ ಬಿರುದು ಕೊಟ್ಟಿ ಅಂದರು. ಆಗ ತಿಡ್ಡ ತಿಮ್ಮಂದ, ಅದು ನಂಗೂ ಗೊತ್ತು, ಆಕಿಗೂ ಗೊತ್ತು, ಆದ್ರೆ ಆಕಿಗೆ ಆಸ್ತಿ ಬೇಕಾಗಿತ್ತು, ನನಗೆ ಆಸ್ತಿ ಕೊಡಬಾರ್ದು ಅನ್ನೋದು ದೃಢ ನಿರ್ಧಾರ ಇತ್ತು. ಒಂದ ಕಲ್ಲೇಟಿಗೆ ಎರಡೂ ಸಾಧಿಸಿದೆ. ಅವಳು ಬರುವುದು ಬ್ಯಾಡಾಗಿತ್ತು. ಇನ್ನು ಯಾವ ಮಾರಿ ಇಟ್ಕೊಂಡು ನನ್ನ ಕೂಡ ಸಂಸಾರ ಮಾಡ್ತಾಳ? ವಕೀಲರು ಇಲ್ಲದೆ ನನ್ನ ಕೇಸ್ ನಾನೇ ವಾದಿಸಿ ಗೆದ್ದಿದ್ದೇನೆ ಅಂತ ಮೀಸೆ ಮೇಲೆ ಕೈಯಾಡಿಸಿಕೊಂಡ. ಒಂದು ಕಪ್ ಹಾಲಿಗಾಗಿ ನಾ ಎಮ್ಮಿ ಕಟ್ಟೋ ಗಂಡಸೇ ಅಲ್ಲ ಅಂದ ನಗುತ್ತಾ. ಸೋಲು ಆಗಿದ್ದು ಸನ್ನಿಪಾತ್ ಸುನೀತಾಳಿಗೆ. ಹಾಫ್ ತಲೆ ಹೆಂಗಸರು ಮಂಡಿಗೆ ತಿಂದಷ್ಟು ಸುಲಭ ಅಲ್ಲ ಕಾನೂನು ಎಂಬುದು ಅರಿವಾಯಿತು. ತಿಡ್ಡ ತಿಮ್ಮನಿಗೆ ಹಿಡಿ ಮಣ್ಣು ಕೊಡುವ ಮನಸ್ಸೂ ಇರಲಿಲ್ಲ. ಅವಳು ಬರುವುದು ಅವನಿಗೆ ಬೇಡವಾಗಿತ್ತು. ಕೊನೆಗೆ ಅವಳಿಗೆ ಗಂಡನ ಮನೆಗೆ ಹೋಗುವ ಮನಸ್ಸು ಆಯಿತು ನಿಜ. ವಯಸ್ಸು ಜಾರಿ ಹೋಗಿತ್ತು. ಊರಿನ ಜನ ತಿಮ್ಮ ತಿಮ್ಮನನ್ನು ಜಾಣ ಅಲ್ಲ ದಡ್ಡ ಅನ್ನುತ್ತಿದ್ದರು. ಯಾರನ್ನು ದಡ್ಡರನ್ನಾಗಿಸಿದ್ದ ಅನ್ನೋದು ಊರ ಜನರಿಗೆ ಅರ್ಥ ಆಗಿತ್ತು. ಈ ಪ್ರಕರಣದಿಂದ ಊರ ಜನ ವಿನಾಕಾರಣ ಆಸ್ತಿಗಾಗಿ, ಡೈವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲು ಹತ್ತಬಾರದು, ಜೀವನಾಂಶಕ್ಕಾಗಿ ಕೋರ್ಟ್ ಮೆಟ್ಟಿಲು ಹತ್ತಬಾರದು ಎಂಬುದು ಅರ್ಥ ಮಾಡಿಸಿದ್ದ ತಿಮ್ಮೇಗೌಡ. ಅವಕಾಶಕ್ಕಾಗಿ ಧನ್ಯವಾದಗಳು.